ಬದಿಗಿಟ್ಟು, ಎಲ್ಲ ಪಕ್ಷಪಾತ ಬಿಟ್ಟು, ಏನು ನಾವು ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ, ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಕಡೆ ಒತ್ತು ಕೊಡೋಣ. ಮತ್ತೆ ಏನು ಎಲ್ಲಾನು ಸಲಹೆ ಸೂಚನೆಗಳು ಕೊಡ್ತೀವಿ, ಅಭಿವೃದ್ಧಿ ಕಡೆ ಇರಲಿ. ಅನುದಾನ ತರೋಂಥದ್ದು ಯಾವ ಥರ ತರಿಸ್ಬೇಕು, ಎಲ್ಲಿಂದ ತರಿಸ್ಬೇಕು, ನಮಗೆ ದುಡ್ಡಿದ್ರೇ ನಾವು ಖರ್ಚು ಮಾಡೋಕ್ಕೆ ಸಾಧ್ಯ. ಆ ದುಡ್ಡನ್ನ, ಅನುದಾನನ ಯಾವ ರೀತಿ ತರಿಸ್ಬೇಕಾಗುತ್ತೆ, ದೃಢೀಕರಣ ಕಳಿಸ್ಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತೀವಿ. ನಮ್ಗೆ ಬೇಕಾಗಿರೋದಿಲ್ಲಿ CC camera ಆಗಬೇಕು. ಯಾಕಂದರೆ ಕಾರ್ಖಾನೆಗಳ ಪ್ರದೇಶ ಇರೋದ್ರಿಂದ ಹೆಣ್ಮಕ್ಳು ರಾತ್ರಿ 12 ಗಂಟೆ, 1 ಗಂಟೆ ಕೂಡ ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ. ಎಲ್ಲಿ ಹೆಣ್ಮಕ್ಳು ಹೆಚ್ಚಾಗಿ ಓಡಾಡ್ತಾರೆ ಮತ್ತೆ ಎಲ್ಲ ಮುಖ್ಯ ರಸ್ತೆಗಳಿಗೆ CC camera ಅಳವಡಿಸ್ಬೇಕಾಗುತ್ತೆ ಒಂದು. ಮತ್ತೆ ಸಿಗ್ನಲ್ ಇಲ್ಲ ಇಲ್ಲಿ.
ಕಳ್ತನಗಳು ಆಗ್ತಾ ಇದೆ ಸರ್.
ಕಳ್ತನಗಳಾಗತ್ತೆ, ಸಿಗ್ನಲ್ ಇಲ್ಲ ಒಂದು. ಮತ್ತೆ ಸ್ಥಳೀಯರು ಇಲ್ಲಿ ಹಾಲಿನ ಡೈರಿ ಇದೆ, ಊರಿನಿಂದ ಹಾಲಿನ ಡೈರಿಗೆ ಮೋಟರ್ ಸೈಕಲಲ್ಲಿ ಹೋಗ್ಬೇಕಂದ್ರೆ ಅವ್ರು ಕೂಡ DL ಬೇಕು, ಹೆಲ್ಮೆಟ್ ಬೇಕು ಅಂದಾಗ ರೈತರು ಎಲ್ಲೋ ತೋಟದಿಂದ ಬಂದು ಮನೆಗೆ ಬಂದು ಮನೆಯಿಂದ ಹಾಲು ಎತ್ಕೊಂಡು ಹೋಗ್ಬೇಕಾಗತ್ತೆ. ಪೊಲೀಸವ್ರನಿಂದ ಬಂದಲ್ಲಿ ಸಿಗ್ನಲ್ ನಿಲ್ಲಿಸಿ ಹೆಲ್ಮೆಟ್ ಇಲ್ಲ ಅನ್ನೋ ಒಂದು ವ್ಯವಸ್ಥೆ ಇದೆ. ಮತ್ತೆ ಏನು ಶೌಚಾಲಯದ್ದು ಹೇಳಿದ್ರೆ, ಶೌಚಾಲಯ ಕಟ್ಟಿದ್ದೀವಿ, ಅನುದಾನ ಬರುತ್ತೆ, ಹಾಕಿ ಕಟ್ಬಿಡ್ತೀವಿ. ಅದನ್ನ ಯಾರು ಅದನ್ನ ನಿರ್ವಹಣೆ ಮಾಡಬೇಕು, ಅದನ್ನ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಅನ್ನೋದಿಲ್ಲ. ಅದಕ್ಕೆ ಎಲ್ಲ ನಮ್ಮ ಸದಸ್ಯರಲ್ಲಿ ಒಂದು ಮನವಿ ಮಾಡ್ತೇನೆ. ಅದಕ್ಕೆ ಯಾರಿಗಾನೋ ಒಬ್ಬರಿಗೆ ಟೆಂಡರ್ ಮುಖಾಂತರನೋ ಯಾರಿಗಾನೋ ಒಬ್ಬರು ಕೊಟ್ಟರೆ ಅದನ್ನೇ ನೋಡ್ಕೊಂಡು ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಅದರಿಂದ ಬರುವಂಥ ಹಣನ ಎಲ್ಲ ನಮ್ಮ ಇಲಾಖೆಯಿಂದ ಕೊಡುವಂಥದ್ದು ಒಂದು ವ್ಯವಸ್ಥೆ ಆಗಬೇಕಾಗತ್ತೆ. ಮತ್ತೆ ಹೆಚ್ಚಾಗಿ ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯಿಂದ ಬಂದ ಹಳ್ಳಿಗಳಿಂದ ಬಂದರೆ ವೆಹಿಕಲ್ ನಿಲ್ಲಿಸಿ ಹೋಗ್ತಾರೆ. ಹೊರಗಡೆ ಹೋಗಿ ಬರ್ಬೇಕಾದ್ರೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಆ ಪಾರ್ಕಿಂಗ್ ವ್ಯವಸ್ಥೆ ಒಂದು ಮಾಡಿದ್ರೆ ಅದಕ್ಕೆ ಯಾರಿಗ ಒಬ್ರು ಟೆಂಡರ್ ಕೊಟ್ರೆ ಅದರಲ್ಲಂತ ಬರೋ ಅಂತ ಪಾರ್ಕಿಂಗ್ ವ್ಯವಸ್ಥೆನೂ ಆಗುತ್ತೆ, ಮತ್ತೆ ಸೇಫ್ಟಿನೂ ಇರುತ್ತೆ ಅಂತೇಳಿ ನಾನು ಈ ಮುಖೇನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಏನು ಫುಡ್ ಕೋರ್ಟ್ ಅಂತಿತ್ತು, ಇವಾಗ ಕೋಲಾರ ನಗರದಲ್ಲಿ ಎಲ್ಲ ಕಡೆನೂ ಫುಡ್ ಕೋರ್ಟ್ ಅಂತಿದೆ. ಈ ಬೀದಿ ಬದಿ ವ್ಯಾಪಾರಿಗಳು ಸ್ನ್ಯಾಕ್ಸ್ ಇರ್ಬೋದು, ಪಾನಿಪುರಿ ಇರ್ಬೋದು, ಇಡ್ಲಿ ಇರ್ಬೋದು, ಸಂಜೆ ಟೈಮಲ್ಲಿ ತುಂಬ ವ್ಯಾಪಾರಿಗಳು ಮಾಡ್ತಾರೆ, ಮತ್ತೆ ಜನಕ್ಕೂ ಬೇಕಾಗಿರುತ್ತೆ. ಅದನ್ನೊಂದು ನಾವ್ಯಾವುದೋ ಒಂದು ಜಾಗ ನಿಗದಿಪಡಿಸಿ ಅದು ಫುಡ್ ಕೋರ್ಟ್ ಅಂತೇಳಿ ನಮ್ಮ ಪಟ್ಟಣ ಪಂಚಾಯತಿ ಇದರಲ್ಲೇ ಮಾಡಿಕೊಟ್ರೆ ಅಲ್ಲಿ ಒಂದು ಬಾಡಿಗೆ ಒಂದು ನಿಗದಿಪಡಿಸಿದ್ರೆ ವ್ಯಾಪಾರಕ್ಕೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಆಗಲಿ ಅಂತೇಳಿ ನಮ್ಮೆಲ್ಲ ಸದಸ್ಯರಲ್ಲಿ ಒಂದು ಮನವಿ. ಆ ಜಾಗದ ನಿಗದಿಪಡಿಸಿ ಅದೊಂದು ಆಗುವಂಥ ಕೆಲಸ ಆಗಬೇಕಾಗುತ್ತೆ. ಮತ್ತು ಇನ್ನು ಇತರೆ ವಿಚಾರ.